ಕರಿಮುಖನ ನೆನೆ ನೆನೆದು ಕರವನ್ನು ಮುಗಿದು,
ಕರಿಮುಖನ ನೆನೆ ನೆನೆದು ಕರವನ್ನು ಮುಗಿದು
ನೆನೆದು ಮುಗಿದು ಸಜ್ಜನ ರಂಗ ಪ್ರಜೆಗಳ ಮುಂದೆ
ಸಜ್ಜನ ರಂಗ ಪ್ರಜೆಗಳ ಮುಂದೆ ನಾವು ಆಡುತ್ತಾ ಕುಣಿಯುತ್ತಾ ನಟಿಸುತ್ತಾ ಬಂದೆವು. ನಾವು ಆಡುತ್ತಾ ಕುಣಿಯುತ್ತಾ ನಟಿಸುತ್ತಾ ಬಂದೆವು.
ತಂದನ್ನ ತಾನಾನ ತಂದನಾನಿ ತಾನಾನ
ತಂದನ್ನ ತಾನಾನ ತಂದನಾನಿ ತಾನಾನ.
ತಂದನಾನಿ ತಾನಾನ.
ನಮಗೆಲ್ಲ ನಿಮಗೆಲ್ಲ
ಒಳ್ಳೆಯ ನೀರೇ ಬೇಕು ನಮಗೆಲ್ಲ ನಿಮಗೆಲ್ಲ.
ಒಳ್ಳೆಯ ನೀರೇ ಬೇಕು ನಮಗೆಲ್ಲ ನಿಮಗೆಲ್ಲ.
ಗಣೇಶಪ್ಪ ಗಣೇಶಪ್ಪ ಭಕ್ತಿಯ ನಮನ ನಿನ್ನಗಪ್ಪ,
ಗಣೇಶಪ್ಪ ಗಣೇಶಪ್ಪ ಭಕ್ತಿಯ ನಮನ ನೀನಾಗಪ್ಪ,
ನಾಟಕಾಭಿಷೇಕ ಮಾಡ್ಕೊಳಪ್ಪ.
ನಾಟಕಾಭಿಷೇಕ ಮಾಡ್ಕೊಳಪ್ಪ.
ಉತ್ಪಾದಕ ಪಾಕಿಸ್ತಾನ ಎಳೆದು ಬಿಟ್ಟರೆ ಪಾಕಿಸ್ತಾನ ಪಡೆಯುವುದದುವೇ ಉತ್ತಮ ಸ್ಥಾನ. ಇಲ್ಲವಾದರೆ ಪಾಕಿಸ್ತಾನ, ಇಲ್ಲವಾದರೆ ಪಾಕಿಸ್ತಾನ. ಬ್ರಹ್ಮದ್ವೇಷ ಮನೋವಂಶ ನಾಶ ಶೈವ ಬ್ರಹ್ಮ ಶ್ರೀಶ.
ಬರುವುದಿಲ್ಲ ಅಂದ್ರು ಹೇಳಿ.
ಏ ನಾವು ನಾವು ಬರ್ಸ್ಲಿಕ್ಕತ್ತೀವಿ, ಆದ್ರೆ ಏನಾಗೈತೆ ಅಂತ ಹೇಳಿದ್ರೆ ನಾವು ಮಟನ್ ಚಿಕನ್ ತಿನ್ನೋಂಗಿಲ್ಲ.
ಅದು ಇಲ್ಲ ನೋಡಿ, ಈ ದೇವರಿಗೆ ಹೂವ ಇಟ್ಟ ತಡ್ಕೋಬೋದೇನೋ, ಮರ ಮರನ ಇಟ್ಬಿಡ್ತಾ ಇದೀರ ನೀವು. ಏನ್ ಮಾತಾಡ್ತಾ ಇದ್ದೀರಾ? ಮಾಂಸ ತಿನ್ನುವುದಿಲ್ಲ ಅಂತಂತಂದ್ರೆ ಯಾರು ನಂಬ್ತಾರೆ?
ಏ ಈ ಇವರು ನಂಬ ನಂಬಲೇಬೇಕು ನೀವು.
ಓಕೆ.
ನಾವು ಕಾಗಿನೆಲೆಯಲ್ಲಿ ಇದ್ದೀವಿ. ಕರ್ನಾಟಕದಲ್ಲಿ ಮುನ್ನೂರಕ್ಕೂ ಹೆಚ್ಚು ಕುಟುಂಬಗಳು ನಾವು ಮಟನ್ಗೆ ತಿನ್ನೋದಿಲ್ಲ, ವೆಜಿಟೇರಿಯನ್ಗೆ ಇದ್ದೀವಿ ನಾವು. ಅದು ನಿಮ್ಗೆ ಗೊತ್ತಾಗ್ಬೇಕು. ನೀವು ನಮ್ಗೆ ಸುಳ್ಳು ಹೇಳ್ತೀರಿ.
ಹಾಗ ನೀವು ಸುಳ್ಳೆ ಹೇಳ್ತಾ ಇರೋದಂತ ನಾನು ತಿಳ್ಕೊಂಡಿರೋ ವಿಚಾರ. ಹಾಗಾದ್ರೆ ರಂಜಾನ್ಗೆಲ್ಲ ಏನ್ ಮಾಡ್ತೀರಾ ನೀವು?
ರಂಜಾನ್ಗೆ ನಾವು ವಡೆಗೆ ಪಾಯಸಕ್ಕೆ ತಿಂತೀವಿ.
ಆ
ನಿಮ್ಗೆ ಗೊತ್ತಿಲ್ಲ, ತಿಳ್ಕೊಳ್ಳಿ. ಪುಸ್ತಕಕ್ಕೆ ಓದ್ಬೇಕು, ಹಿಸ್ಟ್ರಿಗೆ ತಿಳ್ಕೋಬೇಕು, ಚಪ್ಪಲಿಗೆ ಹೊಡಿಬೇಕು.
ಎಂತ ಮಾತು ಹೇಳಿದ್ರಿ ರಂಗಯ್ಯ ನೀವು! ಇದು ಒಂದು ಆಶ್ಚರ್ಯವಾದ ಸಂಗತಿ ನನಗೆ. ಇದು ನಿಜನಾ?
ನಿಜ. ನಾವು ಹಿಸ್ಟ್ರಿಯನ್ನು ತಿಳಿಯೋದಕ್ಕೆ ಹೋಗೋದಿಲ್ಲ ಜನ. ನಾವು ನಮ್ದಿಗೆ ಹೇಗೆ ಇರ್ತೀವಿ ಹಾಗೆ ಇದ್ಬಿಟ್ಟಿದೀವಿ. ನಾವು ಮಟನ್ಗೆ ತಿನ್ನೋದಿಲ್ಲ. ಕರ್ನಾಟಕದಲ್ಲಿ ನೀವು ಕೇಳಿ ಬೇಕಾದ್ರೆ ಯಾರಿಗೂ ಬೇಕಾದ್ರು ಎಷ್ಟೋ ಸಂಸಾರಗಳು ಈ ಮಟನ್ಗೆ ತಿನ್ನೋದಿಲ್ಲ, ಚಿಕನ್ಗೆ ತಿನ್ನೋದಿಲ್ಲ, ಸಸ್ಯಾಹಾರಿಗೆ ಇದ್ದಾರೆ. ನೀವು ಕಾಗಿನೆಲೆಗೆ ಹೋಗಿ ಬ ನಮ್ದು ಕನಕದಾಸರು ಇದ್ರು ಇಲ್ಲ, ಅಲ್ಲಿ ಓಡಾಡಿದ್ರು ಇಲ್ಲ, ಪುಸ್ತಕದಲ್ಲಿ ಬರ್ದಿಲ್ಲ, ಹಿಸ್ಟ್ರಿಲಿ ಐತೆ. ನಾವು ಮೂರು ಜನ ಬನ್ನಿರಿ, ನಾವು ಒಟ್ಟಾಗಿ ಒಂದಾಗಿ ಇರಬೇಕು. ಇಲ್ಲ, ನಾವೆಲ್ಲ ಒಂದಾಗಿ ಇದ್ರೆ ಈ ದೇಶ ಚೆಂದಾಗಿ ಇರ್ತದೆ. ಇಲ್ಲ, ಹೋಗಿ ಬನ್ನಿ, ನಡೀರಿ.
ನಾನು ಈ ವಿಷಯನ ನನ್ನ ಆಪ್ತರಿಗೆ, ಬಂಧು ಮಿತ್ರರಿಗೆ ಎಲ್ಲರಿಗೂ ತಿಳಿಸ್ತೀನಿ.
ನೀವು ಅಷ್ಟೇ ಎಲ್ರಿಗೂ ತಿಳಿಸಬೇಕು. ಮಟನ್ ತಿಂದೇ ಇರೋ ಮುಸಲ್ಮಾನರು ಇದ್ದಾರೆ, ನನ್ನ ಜಾತಿಯವರು ಇದ್ದಾರೆ ಅಂತ ನೀವು ಹೇಳಬೇಕು. ಅದೇ ಹಿಸ್ಟ್ರಿ. ಹಾ,
ಕಾಗಿನೆಲೆ, ಹಾವೇರಿ ತಾಲೂಕು.
ಏನ್ ಜನಕ್ಕೆ ಹೇಳೋದು?
ಅಬ್ಬಬ್ಬಬ್ಬಬ್ಬಬ್ಬಾ. ದಿನ ಬೆಳಗ್ಗೆ ಸಾಯಂಕಾಲ ಐದು ಗಂಟೆಯಿಂದ ಆರು ಗಂಟೆ ನನ್ನ ವರ್ಕೌಟ್ ಟೈಮು. ಕರೆಕ್ಟಾಗಿ ನಾಟಕನೂ ಅದೇ ಟೈಮಿಗೆ ಶುರುವಾಗಿದೆ. ಸ್ವಲ್ಪ ಹೊತ್ತು ವರ್ಕೌಟ್ ಮಾಡೋಣ ಅಂತ ನಾನೇ ಫಸ್ಟ್ ಬಂದ್ಬಿಟ್ಟಿದ್ದೀನಿ. ಆಹಾ.
ಡಾಕ್ಟರ್ ಮಂಜುಳಾ ಪಾವಗಡ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೂ ವೇದಿಕೆಯ ಮುಂಭಾಗದಲ್ಲಿ, ಯಾಕಂದ್ರೆ ಒಂದರು ಬಹಳ ಶೋಭೆ ಇರುತ್ತೆ, ಹೀಗಾಗಿ ಆ ವೀಕ್ಷಣೆ ಮಾಡಕ್ಕೆ ಬಂದಿರತಕ್ಕಂಥ ನಿಮ್ ನೀವೆಲ್ಲ ಸಾಧಕರು ರಾಜ್ಯದ ವಿವಿಧ ಕಾರ್ಯಕ್ರಮದ ಮೊದಲನೇ ಘಟ್ಟ ಶ್ರೀ ರವಿಕುಮಾರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ನಾನು ಮನವಿಯನ್ನು ಮಾಡ್ತೀನಿ. ಮುಖ್ಯಸ್ಥರು, ಸಮಾಜ ಸೇವಕರು, ಉದ್ಯಮಿಗಳು ಆದಂತಹ ಶ್ರೀ ರವಿಕುಮಾರ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಮನವಿಯನ್ನು ಮಾಡ್ತೀನಿ. ನಿಮ್ಮೆಲ್ಲರ ಜೋರಾದ ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಅವರ ಏನು ಭಾವಚಿತ್ರ ನಮ್ಮ ವೇದಿಕೆಯ ಎಡಭಾಗದಲ್ಲಿದೆ. ಈ ವ್ಯವಸ್ಥೆಯನ್ನು ಹೋಗಲಾಡಿಸಲು ಮುಂದಾದಂತಹ ಅಣ್ಣ ಬಸ ವ್ಯಕ್ತಿಯಾಗಿರಲಿಲ್ಲ. ಬಿಜ್ಜಳ ರಾಜ್ಯನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಾ ಜಾತಿ ತಾರತಮ್ಯ ಅಂತಹ ಅನೇಕ ಹೋರಾಟಗಳನ್ನ ಆಗಿನ ಪ್ರ ಆಗಿನ ಕಾಲದಲ್ಲಿಯೇ ಪ್ರಾರಂಭದ ಹಂತದಲ್ಲಿಯೇ ಅವರು ಮಾಡಿರ್ತಕ್ಕಂಥ ಕ್ರಾಂತಿ ಇಡೀ ವಿಶ್ವಕ್ಕೆ ಗೊತ್ತಿದೆ. ಅದಕ್ಕೆ ವಿಶ್ವಜ್ಯೋತಿ, ಜಗಜ್ಯೋತಿ, ಅಣ್ಣ ಬಸವಣ್ಣ ಎಂಬ ಎಂದು ನಾವೆಲ್ಲರೂ ಕೂಡ ಕರೀತಾ ಇದ್ದೀವಿ. ಕಾರ್ಯಕ್ರಮ ಅತ್ಯಂತ ವಿಶೇಷವಾಗಿ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತ ನಮ್ಮ ಎಲ್ಲ ಅತಿಥಿ ಮಹೋದಯರು ದೀಪ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ನಾನು ಮನವಿಯನ್ನ ಮಾಡ್ತೇನೆ. ಬಂದಿರತಕ್ಕಂಥ ಎಲ್ಲ ಅತಿಥಿ ಮಹೋದಯರು ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಜ್ಯೋತಿಯನ್ನ ಬೆಳಗಿಸೋಣ. ಜ್ಯೋತಿಯು ಬೆಳಗುತ್ತಿದೆ, ಜ್ಯೋತಿಯು ಬೆಳಗುತ್ತಿದೆ, ಆತ್ಮಾನಂದರ ಜ್ಯೋತಿಯು ಬೆಳಗುತ್ತಿದೆ, ಕಲ್ಮಶವಿಲ್ಲದ ಮನಸ್ಸಿನ ಜ್ಯೋತಿಯು ಬೆಳಗುತ್ತಿದೆ, ಎಲ್ಲ ನಾಡಿನ ಹೃದಯಗಳ ಜ್ಯೋತಿಯು ಬೆಳಗುತ್ತಿದೆ. ಕಾರ್ಯಕ್ರಮದ ಯಶಸ್ವಿಗಾಗಿ ನಾವೆಲ್ಲರೂ ಕೂಡ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದೀವಿ. ಇಂತಹ ಶುಭ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಅತಿಥಿ ಮಹೋದಯರು, ನಮ್ಮ ನೆಚ್ಚಿನ ನಾಯಕರಂತ ಶಶಿಧರ್ ಕೋಟೆ ಸರ್ ಹಾಗೂ ಡಾಕ್ಟರ್ ಸುಭಾಷಿಣಿ ಮೇಡಮ್ ಅವರು ಕೂಡ ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಗೋವಿಂದಹಳ್ಳಿ ಕೃಷ್ಣೇಗೌಡ್ ಸರ್ ಕೂಡ ಭಾಗಿಯಾಗಿದ್ದಾರೆ. ವಿಶೇಷವಾದ ಅತ್ಯಂತ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮದಲ್ಲಿ ಸ್ಮೈಲ್ ಶಿವು, ಅತ್ಯಂತ ಸರಳ ಜೀವಿಯಾದಂತಹ ಸ್ಮೈಲ್ ಶಿವು ತನ್ನ ಸಂಪಾದನೆಯಲ್ಲಿ ಆ ಮಗುವಿನ ಆರೈಕೆಗಾಗಿ ಏನು ಒಂದು ಧನ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲ ಇಂತಹ ಸಾಮಾಜಿಕ ಕಳಕಳಿ ನಮ್ಮ ಪ್ರತಿಯೊಬ್ಬ ನಾಗರಿಕರಲ್ಲೂ ಬರಬೇಕು ಅನ್ನುವಂತ ಮಾತನ್ನ ಹೇಳ್ತಾ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ ಬಂಧುಗಳೇ.
ಅಣ್ಣ ಇಲ್ಲಿ ನೋಡಿ, ಅಣ್ಣ ಇಲ್ಲಿ ನೋಡಿ, ಅಣ್ಣ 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 ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಎಲ್ಲ ಕ್ಯಾಮ್ರಾ ನೋಡಿ,
ಮತ್ತೊಮ್ಮೆ ಆ ಮಗುವಿನ ಕೇವಲ ಇದು ಒಂದು ಸಣ್ಣ ಸಹಾಯ ಆಗಿರಬಾರದು, ಆ ಮಗುವಿನ ಎಲ್ಲ ಆರೈಕೆಗಳು ಕೂಡ ಅನೇಕ ಸಂಘ ಸಂಸ್ಥೆಗಳು ಕೂಡ ಮುಂದೆ ಬರಲಿ ಅಂತ ನಾವು ಈ ಒಂದು ವೇದಿಕೆ ಮೂಲಕ ಶುಭ ಹಾರೈಸೋಣ.
ನೋಡಿ ಸರ್ ಇಲ್ಲಿ ಒಂದು ಫೋಟೋ ಬಂದಿಲ್ಲ, ನೀವೇ ಸರ್. Thank you.
Kala Jyothi charitable trust.
ಒಂದಂತೂ ಸತ್ಯ, ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಮಧ್ಯೆ ಬಂದಿದ್ದೀನಿ, ಆದ್ರೆ ಬಂದು ಸಾರ್ಥಕ ಕ್ಷಣಗಳನ್ನು ಅನುಭವಿಸ್ತಾ ಇದ್ದೀನಿ. ಇದಕ್ಕೆ ಮುಖ್ಯ ಕಾರಣರಾದ, ನಾನು ಬರೋದಕ್ಕೆ ಮುಖ್ಯ ಕಾರಣ ನನ್ನ ತಮ್ಮ ಸ್ಮೈಲ್ ಶಿವ್ ಎಲ್ಲಿದೆಯಪ್ಪ, ಸದಾ ಸ್ಮೈಲಿಂಗ್. ಆ ಸ್ಮೈಲ್ನ ಹಿಂದೆ ಎಷ್ಟು ನೋವಿದೆ ಅಂತ ನನಗೂ ಗೊತ್ತು. ಆದ್ರೆ ನನ್ನ ತಮ್ಮ ಹೇಳಿದ್ರೆ ನಾನು ಎಲ್ಲ ಕಡೆ ಬರ್ತೀನಿ ನಾನು, ಅಷ್ಟು ಪ್ರೀತಿ. ನಿಜವಾಗಿ ಹೇಳ್ತೀನಿ, ಭಗವಂತ ಕೊಟ್ಟ ನನ್ನ ದೊಡ್ಡ ಒಬ್ಬ ಶಕ್ತಿ ಇವನು. ಶಿವಗೆ ದೊಡ್ಡ ಚಪ್ಪಾಳೆ ಕೊಡಿ.
ಮುಂದಿರಾಜ್ ಹೇಳಿದಾಗ ನನಗೆ ನಿಜವಾಗಿ ಹೃದಯ ತುಂಬಿ ಬಂತು. ಶಿವು ಯಾವತ್ತೂ ಅಷ್ಟೇ, ನಾನು ಬೆಳಿಬೇಕು, ಉಳಿದವ್ರನ್ನ ಬೆಳೆಸ್ಬೇಕು ಅನ್ನುವಂಥ ಒಂದು ಮನೋಧರ್ಮವನ್ನ ಅವರು ತಂದೆ ತಾಯಿ ಕೊಟ್ಟ ಸಂಸ್ಕಾರ ಇರಬೇಕು. ಅದು ಒಳ್ಳೇದಾಗ್ಲಿ ಶಿವು, ನಿಮ್ಮ ಜೀವನ ಹೀಗೆ ಮುಂದೆ ಮುಂದೆ ಚೆನ್ನಾಗಿ ಸಾಗ್ತಾ ಇರಲಿ, ನಿಮ್ಮ ಬದುಕು ಬಂಗಾರವಾಗ್ಲಿ ಅಂತ ಹಾರೈಸ್ತೀನಿ. ಮತ್ತು ಮೈಸೂರು ರಮಾನಂದ ಅವರ ನಾಟಕದ ಅಭಿಮಾನಿ, ನಿಮ್ಮ ವ್ಯಕ್ತಿತ್ವದ ಅಭಿಮಾನಿ ಕೂಡ, ಕಲಾವಿದರಾಗಿ ನಿಮ್ಮ ಅಭಿಮಾನಿನ. ತುಂಬಾ ಖುಷಿ ಆಯ್ತು. ರಂಗಯ್ಯ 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 ಆನಂದ ಆಗಿದೆ, ತುಂಬಾ ಖುಷಿ ಆಯ್ತು. ನಾನು ಇಷ್ಟೇ ಹೇಳೋದು, ನಾಟಕ ಇಲ್ಲಿ ಎಲ್ಲ ನನ್ನ ಬಂಧುಗಳಿದ್ದೀರಿ, ಪ್ರತಿಯೊಬ್ಬರು ಕೂಡ ದೊಡ್ಡ ಸಾಧಕರು. ನಾನು ಒಂದು ಮೂವತ್ತು ವರ್ಷ ಆಯ್ತು ಬೆಂಗಳೂರಿಗೆ ಬಂದು, ಸಂಗೀತವನ್ನೇ ನನ್ನ ಬದುಕಾಗಿಸ್ಬೇಕು ಅಂತ ಉದ್ದೇಶದಿಂದ ನಾನು ಬೆಂಗಳೂರಿಗೆ ಬಂದೆ. ನಿಮ್ಮಂಥ ಪ್ರೀತಿಯ ಬಂಧುಗಳು ನನಗೆ ಆಶೀರ್ವಾದ ಮಾಡಿದ್ರು. ನನ್ನದೇ ಆದ ರೀತಿಯಲ್ಲಿ ಅಳಿಲ ಸೇವೆಯನ್ನು ಸಲ್ಲಿಸುವ ಅವಕಾಶ ಮಹಾಭಾಗ್ಯ ನನ್ನದಾಯಿತು. ನನ್ನ ತಂದೆ ತಾಯಿ ಕೊಟ್ಟ ಸಂಸ್ಕಾರದಲ್ಲಿ, ನಾನು ಬೆಳೆದು ಬಂದ ಪರಿಸರದಲ್ಲಿ, ನನ್ನ ಒಂದು ಪುಟ್ಟ ಅನುಭವದಲ್ಲಿ ನಾನು ಯಾವತ್ತೂ ಕೂಡ ತಿಳ್ಕೊಂಡಿರೋದು, ಭಾರತೀಯ ಸಂಸ್ಕೃತಿ ಇರುವಂಥದ್ದೇ ಪ್ರೀತಿ, ಭಕ್ತಿ, ನೀತಿ. ಇದು ಮೂರನ್ನು ಯಾವತ್ತೂ ಮರೆಯೋದು ಬೇಡ ಬಂಧುಗಳೇ. Irrespective of caste, creed, religion, everything, love all. ಎಲ್ಲರಲ್ಲಿಯೂ ಭಗವಂತ ಇದ್ದಾನೆ, ನಾವೆಲ್ಲ ಒಂದೇ. ಈ ಭಾವೈಕ್ಯದಿಂದ ಪ್ರೀತಿಯಿಂದ ಸಾಗೋಣ. ಎರಡನೇದು ಭಕ್ತಿ, ನಾವು ಮಾಡುವ ಎಲ್ಲ ಕೆಲಸಗಳಲ್ಲೂ ಭಕ್ತಿ, ಅದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಮತ್ತೆ ನೀತಿ ಬೇಕು ಜೀವನಕ್ಕೆ. ಎಲ್ಲ ಇದ್ದು ನೀತಿ ಇಲ್ದಿದ್ರೆ ಏನು ಪ್ರಯೋಜನ ಇಲ್ಲ. ಹೊರಗಡೆ ನ್ಯೂಸ್ ಹಾಕಿದ್ರೆ ಗೊತ್ತಾಗತ್ತೆ ಏನೆಲ್ಲ ಆಗ್ತಾ ಇದೆ ಅವಸ್ಥೆ ಅಂತ ಹೇಳಿ. ನೀತಿ ಬಿಟ್ಟರೆ ಯಾವ ರೀತಿ ಆಗತ್ತೆ ಅಂತ ಹೇಳಿ. ಬಿಡಿ, ಅದರ ಬಗ್ಗೆ ಮಾತಾಡೋದು ಬೇಡ. ಎಲ್ಲರಿಗೂ ಶುಭವಾಗಲಿ. ಹೀಗೆ ನಾವೆಲ್ಲ ಒಂದು ಎನ್ನೋ ಭಾವೈಕ್ಯದಿಂದ ಸಾಗೋಣ. ಸರ್ವರಿಗೂ ಸನ್ಮಂಗಲವಾಗಲಿ ಅಂತ ಹಾರೈಸ್ತೀನಿ. ನನ್ನನ್ನು ಈ ಒಂದು ವೇದಿಕೆ ಕರೆಸಿ ಪ್ರೀತಿಯಿಂದ ನನ್ನನ್ನು ನೋಡಿದಂಥ ಎಲ್ಲ ಬಂಧುಗಳಿಗೂ ನಾನು ಆಭಾರಿಯಾಗಿದ್ದೀನಿ. ಕೊನೆಯದಾಗಿ ಎಲ್ಲ ಕಡೆ ನಾನು ಹೇಳ್ತಾ ಇರ್ತೀನಿ, ಕುವೆಂಪು ಅವರ ಒಂದು ಹಾಡು ಬಹಳ ಇಷ್ಟ ನನಗೆ. ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ, ಕನ್ನಡವನ್ನು ಆರಾಧಿಸೋಣ. ನನ್ನ ಜೊತೆ ನೀವು ಸೇರಿ ಎರಡು ಲೈನ್ ಹಾಡೋಣ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ. ಶುಭವಾಗಲಿ.
ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನ ನೀಡೋ ಮುಖೇನದಲ್ಲಿ ನಟರಾಜ್ ಸರ್ ಅವರಿಗೆ ಅರಸಿ ಹಾರೈಸಬೇಕೆಂದು ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಹೆಜ್ಜೆ ಗೆಜ್ಜೆ ನಾಟಕ ತಂಡ ರಂಗತಂಡದಿಂದ ಒಂದು ಅರ್ಥಪೂರ್ಣವಾದಂತಹ ನಟರಾಜ್ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನ ಮತ್ತೊಮ್ಮೆ ಅಪೇಕ್ಷಿಸುತ್ತಿದ್ದೇವೆ. ಮುಂದಿನ ಸನ್ಮಾನಿತರು
ಬರ್ಲಿ, ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಶ್ರೀ ನಟರಾಜ್ ಸರ್ ಅತ್ಯಂತ ಹಿರಿಯ ಜೀವಿ, ರಾಜ್ಯದಲ್ಲಿ ಅನೇಕ ಬಡವರಿಗೆ, ದಮನಿತರಿಗೆ, ಹಿಂದುಳಿದವರಿಗೆ ತಮ್ಮ ಸಹಕಾರ ಸಹಾಯವನ್ನ ನೀಡುತ್ತಾ ಬಂದಿರುವ ಶ್ರೀಯುತರು ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಪದವಿಯನ್ನ ಪಡೆದಿದ್ದಾರೆ ಹಾಗೂ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು ಇವರಾಗಿದ್ದಾರೆ.
ಗೆಜ್ಜೆ ರಂಗತಂಡದಿಂದ ಬಸವಶ್ರೀ ಪ್ರಶಸ್ತಿಯನ್ನ ನೀಡುವುದರ ಜೊತೆಗೆ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಅವರನ್ನು ಗೌರವಿಸಿ ಅರಸಿ ಹಾರೈಸಲಾಗುತ್ತಿದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಚಪ್ಪಾಳೆಯನ್ನ ನೀಡಿ ಇವರನ್ನು ಕೂಡ ಅರಸಿ ಹಾರೈಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಕಲ್ಯಾಣ ಕರ್ನಾಟಕ ಬಿಸಿಲು ನಾಡು ರಾಯಚೂರು ಜಿಲ್ಲೆಯ ಸಿಂಧನೂರಿನ ಮೂಲದ ಮುಕುಂದ ಗ್ರಾಮದಿಂದ ಬಂದಂತಹ ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತೆ ಜಮುನಮ್ಮ ಜೋಗತಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ.
ಇವರು ಕೂಡ ಹಲವು ವಿವಿಧ ಸಂಸ್ಥೆಗಳಲ್ಲಿ ಪ್ರಶಸ್ತಿಯನ್ನ ನೀಡಿ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯ ಮಹಾಶಯರ ಸಮ್ಮುಖದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನ ನೀಡಿ ಅರಸಿ ಆರೈಸಿ ಮತ್ತಷ್ಟು ಈ ಸಮಾಜಕ್ಕೆ ಈ ಒಂದು ಸೇವೆ ನಿರಂತರವಾಗಿ ಇವರ ಸೇವೆ ಸಿಗ್ಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಶಯ. ಗೌರವಿಸಲಾಗುತ್ತಿದೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ, ಪ್ರೋತ್ಸಾಹದ ಚಪ್ಪಾಳೆಯೊಂದಿಗೆ ಇವರನ್ನು ಕೂಡ ಅರಸಿ ಹಾರೈಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ. ಹೆಜ್ಜೆ ಗೆಜ್ಜೆ ರಂಗ ತಂಡದಿಂದ ಇವತ್ತು ಬಸವಶ್ರೀ ಕಾಯಕ ಯೋಗಿ ವಿಶ್ವ ಮಾನವರು ದೇವಮಾನವರೆನಿಸಿಕೊಂಡಿರುವಂತಹ ಬಸವಣ್ಣನವರ ಜಯಂತ್ಯೋತ್ಸವ ಸಂಭ್ರಮಾಚರಣೆಯ ಅಂಗವಾಗಿ ದ್ರಾಕ್ಷಾಯಣಿ ಮೇಡಮ್ ರವರ ಮಗನಿ ಮಗರವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವ. ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು ಕೂಡ ಅರಸಿ ಬಂದಿದೆ. ಹಾಗಾಗಿ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನು ನೀಡಿ ಮತ್ತಷ್ಟು ಪ್ರಶಸ್ತಿಗಳು ಇವರನ್ನು ಅರಸಿ ಬರಲಿ ಎನ್ನುವುದೇ ನಮ್ಮ ನಿಮ್ಮೆಲ್ಲರ ಆಶಯವೂ ಕೂಡ ಹೌದು. ಹಾಗಾಗಿ ತಾವೆಲ್ಲರೂ ಕೂಡ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಸಮಾಜ ಸೇವೆಯಲ್ಲಿ ತಮ್ಮದೇ ಆದಂತಹ ಹೆಸರನ್ನ ಮಾಡಿರ್ತಕ್ಕಂಥ ಶ್ರೀ ರೇಣುಕಾ ಪ್ರಸನ್ನ ಸರ್ಗೆ ಗೌರವದ ಚಪ್ಪಾಳೆ ಹಾಗೂ ಪ್ರಶಸ್ತಿ.
ನಾವೆಲ್ಲರೂ ಕೂಡ ವಿಶ್ರಾಂತಿಯಾಗಿದ್ದೇವೆ ಅಂದ್ರೆ ಇದಕ್ಕೆಲ್ಲ ಕಾರಣ ಡಿಪಾರ್ಟ್ಮೆಂಟ್ ಅಂದ್ರೆ ಪೊಲೀಸ್ ಇಲಾಖೆ. ಆ ದೇಶದಲ್ಲಿ ಗಡಿಭಾಗ, ರಾಜ್ಯದಲ್ಲಿ ಪೊಲೀಸ್ ಸ್ಟೇಷನ್ ಅವರು ಇದ್ರೆ ಮಾತ್ರ ನಾವೆಲ್ಲರೂ ಕೂಡ ವಿಶ್ರಾಂತಿಯಾಗಿ ನೆಮ್ಮದಿಯಾಗಿರೋದಕ್ಕೆ ಕಾರಣ. ಹಾಗಾಗಿ ವಿಶ್ರಾಂತ ಆ, ನಮ್ಮ ಪೊಲೀಸ್ ಆಫೀಸರ್ಗೂ ಕೂಡ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನು ನೀಡಿ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಇವರನ್ನು ಕೂಡ ಗೌರವಿಸಿ ಬಸವಣ್ಣನವರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ. ತಮ್ಮೆಲ್ಲರ ಮತ್ತೊಮ್ಮೆ ಪ್ರೋತ್ಸಾಹದ ಚಪ್ಪಾಳೆಯನ್ನು ನೀಡಿ ಶ್ರೀತರನ್ನು ಅರಸಿ ಆರೈಸಬೇಕೆಂದು ತಮ್ಮಲ್ಲಿ
ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂಥ ಡಾಕ್ಟರ್ ಶುಭ ಸುಭಾಷಿಣಿ ಮೇಡಮ್ ಅವರು ಹಾಗೂ ಗೋವಿಂದಹಳ್ಳಿ ಕೃಷ್ಣೇಗೌಡರು ಕೂಡ ಈ ಒಂದು ವೇದಿಕೆ ಮೇಲಿದ್ದಾರೆ.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನ ನೀಡುವುದರ ಜೊತೆಗೆ ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಇವರನ್ನು ಕೂಡ ವಿವಿಧ ಸಂಘ ಸಂಸ್ಥೆಗಳಿಂದ ಅರಸಿ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿದೆ. ಅದೇ ರೀತಿ ಇಂದು ಕೂಡ ಬಸವಶ್ರೀ ಪ್ರಶಸ್ತಿಯನ್ನು ನೀಡಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅವರನ್ನು ಕೂಡ ಅರಸಿ ಆರೈಸಲಾಗುತ್ತಿದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನು ನೀಡಿ ತಾವೆಲ್ಲರೂ ಕೂಡ ಇವರನ್ನು ಕೂಡ ಹಾಗೂ ರಘುನಂ ಸರ್ ಅವರಿಗೆ ಮೈಸೂರಿನ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ
ಅವರ ಪಕ್ಕದಲ್ಲಿ ಸದಾಕಾಲ ನಕ್ಕಿರ್ತಕ್ಕಂಥ ಸ್ಮೈಲ್ ಶಿವು, ಇವರಿಬ್ಬರಿಗೂ ಗೆಜ್ಜೆ ಹೆಜ್ಜೆ ರಂಗ ತಂಡದಿಂದ ಒಂದು ಆತ್ಮೀಯ ಸನ್ಮಾನ. ಈ ಆತ್ಮೀಯ ಸನ್ಮಾನದ ನಾನು ಖುಷಿಯಿಂದ ನೋಡ್ತೀನಿ. ಯಾಕೆಂದ್ರೆ ನನ್ನ ಗುರು ದೊಡ್ಡರಂಗೇಗೌಡರ ಶಿಷ್ಯರಾದಂಥ ಗೋವಿಂದಳ್ಳಿ ಕೃಷ್ಣೇಗೌಡರ ನೇತೃತ್ವದಲ್ಲಿ ಈ ಒಂದು ಸನ್ಮಾನ ನಡೀತಾ ಇದೆ. ಇವರ ಒಂದು ಸಾಧನೆ ಬಹಳ ಮುಗಿಲೆತ್ತರಿಕೆಯಲ್ಲಿ ಇವರ ಕೈ ಕೈ ಕೆಳಗೆ ಸಾಕಷ್ಟು ಪ್ರತಿಭೆಗಳು ಬೆಳಗಲಿ, ಇದೇ ರೀತಿ ಸನ್ಮಾನಗಳನ್ನ ಮಾಡ್ತಾ ಇರಲಿ, ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಕನ್ನಡ ತಾಯಿ ಭುವನೇಶ್ವರಿಯ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಇರಲಿ ಅಂತ ಹೇಳ್ತಾ, ಎಲ್ಲ ಕನ್ನಡಿಗರ ಪರವಾಗಿ, ಕನ್ನಡ ನಾಡಿನ ಸಂಸ್ಕೃತಿಯ ಪರವಾಗಿ ಹಾಗೂ ನಮ್ಮೆಲ್ಲರ ನೆಚ್ಚಿನ ವಿಶ್ವಚೇತನ ವಿಶ್ವಗುರು ಬಸವಣ್ಣನವರ
ಎಲ್ಲರಿಗೂ ನಮಸ್ಕಾರ. ಸ್ಮೈಲ್ ಶಿವು ಅಂತ ತುಂಬ ಖುಷಿ ಆಗ್ತಾ ಇದೆ ನಮಗೆ. ನಾವೆಲ್ಲರೂ ಈ ಗೆಜ್ಜೆ ರಂಗ ತಂಡದ ಕಲಾವಿದರು ಮತ್ತು ವಿಶ್ವಮಾನವ ಬಸವಣ್ಣನವರ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮ ಇತ್ತು. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಆಯಿತು. ಎಲ್ಲರ ಸಹಕಾರದಿಂದ, ಸಪೋರ್ಟಿಂದ ಈ ಒಂದು ಕಾರ್ಯಕ್ರಮನ ನಾವು ಅದ್ಧೂರಿಯಾಗಿ ಇವತ್ತು ಆಚರಣೆ ಮಾಡಿದ್ವಿ. ವಿಶ್ವಮಾನವ ಬಸವಣ್ಣನವರ ಒಂದು ಆಚರಣೆ ಇದೆಯಲ್ಲ, ಇವರು ವಿಶ್ವಗುರು. ನಮ್ಮೆಲ್ಲರಿಗೂ ಅವರ ತತ್ವಗಳನ್ನು ನಾವೆಲ್ಲರೂ ಪಾಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಅನೇಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದರು. ನಮ್ಮ ಏನು ಗೆಜ್ಜೆ ರಂಗ ತಂಡಕ್ಕೆ ಸಹಕಾರ ನೀಡಿದಂಥ ಎಲ್ಲರಿಗೂ ಒಂದು ಗೌರವ ಸನ ಸಮರ್ಪಣೆ ಕೂಡ ಇತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರು, ರಂಗಭೂಮಿ ಕಲಾವಿದರು ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಈ ಥರ ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಎಲ್ಲರೂ ಒಬ್ಬೊಬ್ಬರನ್ನ ಗುರುತಿಸಿ ಈ ಗೆಜ್ಜೆ ರಂಗ ತಂಡದಿಂದ ನಾವು ಇವತ್ತೊಂದು ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ತುಂಬ ಖುಷಿಯಾಯಿತು. ಹೀಗೆ ನಿಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟ್ ಇರಲಿ ಅಂತ ಹೇಳಿ ನಾನು ಬೇಡ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ ಪಾವಗಡ, ಸಾಹಿತಿ, ಪತ್ರಕರ್ತೆ, ಕವಯಿತ್ರಿ. ಆತ್ಮೀಯ ಬಂಧುಗಳೇ, ಇವತ್ತು ಹೆಜ್ಜೆ ಗೆಜ್ಜೆ ರಂಗತಂಡ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ನಲವತ್ತಾರನೇ ವರ್ಷದ ಒಂದು ಸಂಭ್ರಮಾಚರಣೆ ಜೊತೆಗೆ ಬಸವಣ್ಣನವರ ಒಂದು ಸಂಭ್ರಮ ಆಚರಣೆಯನ್ನು ಇವತ್ತು ಆಯೋಜನೆ ಮಾಡಿ ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಚಲನಚಿತ್ರ ರಂಗದ ನಟರು, ಸಾಹಿತಿಗಳು ಆಗಿರ್ತಕ್ಕಂತಹ ಶಶಿಧರ್ ಕೋಟೆ ಅವರು ಆಗಮಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು, ಕವಿಗಳು, ಸಾಹಿತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಮೂಲ ಉದ್ದೇಶ ಈ ಒಂದು ಬಸವಶ್ರೀ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥದ್ದು. ಈ ಒಂದು ನಾಡಿನಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಗುರುತಿಸಿ ಅವರಿಗೆ ಇವತ್ತು ಬಸವಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಈ ಒಂದು ಸಂಸ್ಥೆ ಅಂತಕ್ಕಂಥದ್ದು ಬಹಳಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲದೆ ಕೆಲವೊಂದು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಕೆಲವೊಂದು ಅಂಧ ಮಕ್ಕಳಿಗೆ ಅವರು ಸಹಾಯ, ಆರ್ಥಿಕ ಸಹಾಯ ಮಾಡುವಂತಹ ಕೆಲಸವನ್ನು ಮಾಡಿ ಇವತ್ತು ಅಂಧ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ, ಅವರ ಒಂದು ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಹತ್ತು ಸಾವಿರ ಚೆಕ್ಕನ್ನು ನಮ್ಮ ಈ ಸಂಸ್ಥೆಯ ಸ ಸ್ಮೈಲ್ ಶಿವ ಅವರು ನೀಡಿದ್ದಾರೆ. ಒಟ್ಟಾರೆ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ಮೂಡಿದೆ. ಈ ಇದೇ ರೀತಿ ಕಾರ್ಯಕ್ರಮಗಳು ಇನ್ನೂ ಎಷ್ಟು ಹೆಚ್ಚು ನಡೀಲಿ, ಹೆಚ್ಚು ಒಂದು ಸಾಧಕರನ್ನು ಗುರುತಿಸಿ ಈ ಒಂದು ಸಂಸ್ಥೆ ಅಂತಕ್ಕಂಥದ್ದು ಇನ್ನೂ ಹೆಚ್ಚು ಮಟ್ಟದಲ್ಲಿ ಬೆಳೀಲಿ. ಈ ಸಂಸ್ಥೆಗೆ ನನ್ನ ಶುಭಾಶಯಗಳು ಸದಾ ಇರುತ್ತೆ.
ಬಸವ ಉತ್ಸವವನ್ನು ನಾವು ನಮ್ಮ ಗೆಜ್ಜೆ ಹೆಜ್ಜೆ ರಂಗತಂಡದ ವತಿಯಿಂದ ಗೆಜ್ಜೆ ಹೆಜ್ಜೆ ರಂಗತಂಡ ನಲವತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನಮ್ಮ ಗೆಜ್ಜೆ ಹೆಜ್ಜೆ ರಂಗತಂಡ ಇಡೀ ಕರ್ನಾಟಕದಾದ್ಯಂತ ಸುಮಾರು ಮೂರು ಸಾವಿರ ಕುಗ್ರಾಮಗಳಲ್ಲಿ, ಕರ್ನಾಟಕದ ಬಹುತೇಕ ಎಲ್ಲ ರಂಗಮಂದಿರಗಳಲ್ಲೂ ಮತ್ತು ಕಲ್ಕಟ್ಟ, ಬಾಂಬೆ, ಡೆಲ್ಲಿ ಮುಂತಾದ ಕಡೆಗಳಲ್ಲಿ.